ನೀನೊಂದ್ ಫೋಟೋ ಕಳ್ಸು. ನೀನ ಒಂದ್ ದೇವ್ರು, ಯಾವ ದೇವ್ರ ಇಲ್ಲ, ಯಾವ ಡಾಕ್ಟರ್ ಇಲ್ಲ, ದೇಶದಾಗನ ಇಲ್ಲ.
ಫೋಟೋ. ಗುಳಿಗೆ ತಿಂದು ಸಾಕಾಗಿತ್ತಾ?
ಏ ಅಪ್ಪ ಸಾಕು, ಈಗ ನುಂಗ್ ನುಂಗ್ ದಪ್ಪ ಆಗ್ಬಿಟ್ಟಿ ಸರ್, ಹೇಳಕ್ ಬರ್ದಂತಾಗಿ ನೋಡು ನೋವು
ದಪ್ಪ.
30 ವರ್ಷ ಆತ್ರಿ, ಹೊಲಕ್ ಹೋಗಿದ್ದಿಲ್ಲ, ಹೊರಕ್ ಹೋಗಿದ್ದಿಲ್ಲ, ಮೊಣಕಾಲ್ ಬಾವು ಬಂದ್ಬಿಟ್ಟದು ಸರ್.
ಹೋಗಂಗಿಲ್ಲ.
30 ವರ್ಷದಿಂದ, 2
2 ವರ್ಷ ಆತ್ ಹೊಲ ನೋಡಿಲ್ಲ.
30 ವರ್ಷದಿಂದ ಇನ್ನೇನ ಇದು ಸಾಕ ಸಾಕ ಜೀವನ ಅಂತ ಅಂತ ಅಂತಂದ್ರೆ ನಾನ್ ನಿಮ್ ತಾಕ್ ಬಂದಿದ್ದೆ ಮೊನ್ನೆ ಜೂನ್ ಆಗಸ್ಟ್ದಾಗ ಬಂದ್ ಬುಕ್ ತಂದು ಅದನ್ನ ನೋಡಿ ಹಾಕಿ, ಏಕ ನಿಮ್ದು ಡೈಲಿ ಬೆಳಗ್ಗೆ ನಿಮ್ ನಮಸ್ಕಾರ ಮಾಡಿ ಮ್ಯಾಕ್ ಎದ್ದೇಳದ್ರಿ.
ವರ್ಷದಿಂದ.
ಯಪ್ಪ, ನೀನ ಒಂದ್ ದೇವ್ರ ಫೋಟೋ ಕೊಡು, ದಿನಾ ಪೂಜೆ ಮಾಡ್ತೀವಿ ಆಗ.
<laughs> Thank you, ತುಂಬಾ ಖುಷಿ ಆಯ್ತು ಅಜ್ಜಿ. ಯಾಕೆ ಸ್ವಲ್ಪ ಉತ್ತಮ ಅನ್ಸ್ತಾ ಇದೆನಾ?
ಹೊಲಕ್ ಹೋಗಿ ಬಂದೀನ್ರಿ. 2 ವರ್ಷದ ದಿನ ಹೊಲಕ್ ಹೋಗಿಲ್ಲ, ಇವತ್ತು ಹೊಲಕ್ ಹೋಗೀನಿ.
ಇದಕ್ಕಿಂತ ಗ್ರೇಟ್ನೆಸ್ ನ್ಯೂಸ್ ಏನಿಲ್ಲ. ತುಂಬಾ ಖುಷಿ ಆಯ್ತು.
ನೀನ ದೇವ್ರ, ಯಾ ದೇವ್ರು ಸುಳ್ಳು ಬಿಡು, ಎಲ್ಲಾ ದೇವ್ರಿಗೆ ನಡ್ಕಂದಿವಿ. 101 ಕಾಯಿ ಹೊಡೆದ್ವಿ, ಏನಾಗಿ ಕಾಲರ ಇಲ್ಲ ಕೈಯಾರ ಇಲ್ಲ.
ನೀವು 1500 ರೂಪಾಯಿ ಕೊಟ್ಟಿದ್ ಲಾಸ್ ಆಗಿಲ್ಲ ತಾನೆ?
ಏ ಲಾಸ್ ಆಗಿಲ್ಲ ಸರ್, ನಾವು 1 ಲ್ಯಾಕ್ ಕೊಟ್ರ ಲಾಸ್, ಯಾಕಂದ್ರೆ ನಂದು ಪೂರ್ತಿ ಒಂದ್ 3-4 ಲಕ್ಷ ರೂಪಾಯಿ ಇಟ್ಟಿದ್ರು back pain, shoulder pain sir.
<laughs>
ಒಳ್ಳೇದಾಗ್ಲಿ, wish you all the best. ನಾನ್ ಹೇಳೋದಿಷ್ಟೇ, ಆ ಕಲರ್ ಥೆರಪಿಯಿಂದ ಇವತ್ತೇನ್ ನಿಮ್ ಮನೇಲಿ ಔಷಧಿ ಇಲ್ಲದೆ ವಾಸಿ ಆಗಿದ್ರೆ ಅದನ್ನ ನಿಮ್ ಊರಲ್ಲಿ ಮಾಡಿ. Thank you.
ಈಗಾಗಲೇ ಒಂದು 4-5 ಜನ ಎಲ್ಲ ಆರಾಮಾಗ್ಯಾರ ಸರ್ ಇಲ್ಲಿ ಅಜ್ಜಿ ಅಂದ್ರೆ.
ಹೌದಾ?
ಇಲ್ಲಿ ಮಗ್ಲೆಲ್ಲ ನಾವು ಹಾಕಿ ಕಲರ್ ಕಳ್ಸಾಕತ್ತೀವ್ರಿ, ಆರಾಮಾಗ್ಯಾರ ಸರ್.
ಸೊ
ಅವ್ರು ಡೈಲಿ ಬರ್ತಾರೆ ಸರ್ ಆಕ್ಷನಕ್ಕ.
ಅಂದ್ರೆ ನಮ್ ಕಲರ್ ಥೆರಪಿ ಬುಕ್ ತಗೊಂಡ್ರೆ ಅವರೇ ಡಾಕ್ಟ್ರು.
ಹೌದ್ ಸರ್, ಡೈಲಿ ಬರಕತ್ತಾರ ಸರ್ ಒಬ್ಬೊಬ್ರು ಒಬ್ಬೊಬ್ರು.
<laughs> ಮಾಡಿ ಸರ್, ಅದ್ರಲ್ಲಿ 150 ಪ್ರೋಟೋಕಾಲ್ಸ್ ಇದೆ, ಮಾಡಿ.
ಇಲ್ಲ ನೋಡ್ರಿ. ಹ್ಞೂ ಸರ್, ಹ್ಞೂ ಸರ್.
ಮುಂದಿನ ದಿನಗಳಲ್ಲಿ ಅದನ್ನ ಅಪ್ಡೇಟ್ ಮಾಡಿ ಒಂದ್ 250 ಪ್ರೋಟೋಕಾಲ್ ಮಾಡಿ ಕೊಡ್ತೀವಿ, ಅದನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ ಸಾಕು.